ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ janasnehi ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಿದೆ. ಏನಪ್ಪ ವಿಷಯ ಅಂತೇಳಿ, ಶಿರಾ ಗೇಟ್ ತುಮಕೂರಿಂದ ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ದೇವ್ರ ಮಕ್ಳಿಗೋಸ್ಕರ ನೋಡಿ ಮೊಸರು ತಂದಿದ್ದಾರೆ. ಬಿಸಿಲುಗಾಲ ತುಂಬ ನಮ್ಮ ಜನ ಈಗ ಸಾಂಬಾರ್ಗಿಂತ ಮಜ್ಜಿಗೆ ಜಾಸ್ತಿ ಕೇಳ್ತಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಣ್ಣ. ಆಮೇಲೆ ತುಂಬ ಜನಕ್ಕೆ ನಾವು ಕೇಳ್ತಿರ್ತೀವಿ, ಹಾಲು ಮೊಸರು ತುಂಬ ಅವಶ್ಯಕತೆ ಇದೆ. ಯಾಕೆಂದ್ರೆ ವಯಸ್ಸಾದಂಥವ್ರು ಊಟಕ್ಕಿಂತ ಮುಖ್ಯವಾಗಿ ಕಾಫಿಗೆ ಅಡಿಕ್ಟ್ ಆಗಿರ್ತಾರೆ, ಮಜ್ಜಿಗೆಗಳಿಗೆ ಅಡಿಕ್ಟ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಮ ಕೈಲಾದಂಥ ಮಟ್ಟಿಗೆ janasnehi ashramaಕ್ಕೆ ಹಾಲು ಮತ್ತು ಮೊಸರುಗಳನ್ನ ತಂದ್ಕೊಡಿ ಅಂತ ಕೇ ಹೇಳಕ್ ಇಷ್ಟಪಡ್ತೀನಿ. ಅಣ್ಣ, ನಮ್ಮ ashramaದ ಬಗ್ಗೆ ಏನು ಹೇಳ್ತೀರಾ ಅಣ್ಣ?
ತುಂಬ ಖುಷಿಯಾಗುತ್ತೆ ಬಂದೋಗೋದಕ್ಕೆ. ನಮ್ಮ ಸ್ನೇಹಿತರು ಎಲ್ಲ ಬರ್ಬೇಕು ಇಲ್ಲಿಗೆ, ಎಲ್ಲ ಬಂದು ಅವ್ರ ಕೈಲಾದ ಸಹಾಯ ಮಾಡಬೇಕು.
ಮೊಸರು ಯಾಕಣ್ಣ ತಂದ್ಕೊಡ್ರಿ.
ಮೊಸರು ಬಿಸಿಲು ಎಲ್ಲ ಮಜ್ಜಿಗೆ ಕುಡೀಲಿ ಅಂತ ತಂದು ಕೊಟ್ಟಿದ್ದು.
Thanks ಅಣ್ಣ. ನಿಮಗೂ ನಿಮ್ಮ ಕುಟುಂಬಕ್ಕೂ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ.
Thanks. ಇರಲಿ ಇರಲಿ.
ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಕೈಲಾದಂಥ ಸಪೋರ್ಟ್ ಸಹಾಯ ಮಾಡಿ. Thank you.